ಹೇಮಾವತಿ ಕಾಮಗಾರಿಯ ವಿಷಯದಲ್ಲಿ ತುಮಕೂರು ಇವತ್ತು ಹೊತ್ಕೊಂಡು ಉರಿಯೋದೊಂದು ಬಾಕಿ ಇತ್ತು. ಸಾವಿರಾರು ಸಂಖ್ಯೆಯಲ್ಲಿ ಜನ, ಸ್ಪೆಷಲಿ ರೈತರು, ಬೀದಿಗಿಳಿದ್ರು, ರಸ್ತೆ ಮಧ್ಯದಲ್ಲಿ ಟೈರಿಗೆ ಬೆಂಕಿ ಹಾಕಿ ಸುಟ್ಟರು, ಘೋಷಣೆಗಳನ್ನು ಕೂಗಿದ್ರು, ಧಿಕ್ಕಾರ ಕೂಗಿದ್ರು, ರಸ್ತೆ ತಡೆ ಮಾಡಿದ್ರು. ಇದೊಂದು ವರದಿಯನ್ನು ಸ್ವಲ್ಪ ದಿವಸದಿಂದ ಇನ್ಫ್ಯಾಕ್ಟ್ ನಾವು ನೆಗ್ಲೆಕ್ಟ್ ಮಾಡಿದ್ವಿ ಅಂತಾನೆ ತಪ್ಪು ಒಪ್ಕೊಳ್ಬೇಕಾಗತ್ತೆ. ಹೆಚ್ಚು ಕಡಿಮೆ ಪ್ರತಿದಿನ ಇದು ಎಡಿಟ್ ಮೀಟಿಂಗಲ್ಲಿ ಬರ್ತಿತ್ತು ಈ ಸುದ್ದಿ. ಬಿಗಿ ಭದ್ರತೆಯಲ್ಲಿ ಕಾಮಗಾರಿ ನಡೀತಾ ಇದೆ, ಸೆಕ್ಷನ್ 144 ಹಾಕಿ ಕಾಮಗಾರಿ ಮಾಡ್ತಾ ಇದ್ದಾರೆ, 500-600 ಜನ ಪೊಲೀಸರು ನಿಂತ್ಕೊಂಡಿರ್ತಾರೆ ಭದ್ರತೆಗೆ ಕಾಮಗಾರಿಗೆ ಅಂತ ಸುದ್ದಿ ಬರ್ತಾ ಇತ್ತು. ಇದು ಏನಪ್ಪ, ಇದು ಗಲಾಟೆ ಏನು ಅಂತ ಹೇಳ್ಬಿಡ್ತೀನಿ ನಾನು ನಿಮಗೆ. ಹಾಸನದಲ್ಲಿ ಗೊರೂರು ಡ್ಯಾಮ್ ಇದೆ. ಆ ಗೊರೂರು ಡ್ಯಾಮ್ನಿಂದ ತುಮಕೂರು ಜಿಲ್ಲೆಯ 10 ತಾಲೂಕುಗಳಿಗೆ ನೀರು ತರೋದೊಂದು ಯೋಜನೆ. ಕೆನಾಲ್ ಮೂಲಕ ನೀರು ಹರಿಸ್ಕೊಂಡು ಬರ್ತಾರೆ ಗೊರೂರು ಡ್ಯಾಮ್ನಿಂದ ತುಮಕೂರಿಗೆ. ತುಮಕೂರು ಜಿಲ್ಲೆ ಪಾವಗಡ ಒಂದು ಬಿಟ್ಟರೆ ಉಳಿದಿದ್ದ ಎಲ್ಲ ತಾಲೂಕಿಗೆ ನೀರಿದು. ಟೋಟಲ್ಲು 24 TMC ನೀರು ಬರಬೇಕು ಅಂತ ಪ್ಲ್ಯಾನ್. 24 TMC ಕಾಮಗಾರಿ ಮುಗಿದಿದೆ, ನೀರು ಬರ್ತಾ ಇದೆ ಈಗ. ಬಟ್ 24 TMC ಒಂದು ವರ್ಷನೂ ಬಂದಿಲ್ಲ. ಕೆಲವು ಸಲ 15, 16, 17, 18 TMC ತನಕ ನೀರು ಬಂದಿದೆ. ಹಿಂದೆ ಕುಮಾರಸ್ವಾಮಿ ಅವರ ಸರ್ಕಾರ ಇದ್ದಾಗ ಕಾಂಗ್ರೆಸ್ಸು JDSನ ಸಮ್ಮಿಶ್ರ ಸರ್ಕಾರ ಇತ್ತಲ್ಲ, 2018ರಲ್ಲಿ ಏನು ಬಂತಲ್ಲ, ಆವಾಗ ಇದೇನು ಪ್ಲಾನ್ ಇದೆಯಲ್ಲ ಗೊರೂರಿನಿಂದ ತುಮಕೂರಿಗೆ, ಈ ಕೆನಾಲ್ಗೆ ಗುಬ್ಬಿಯಲ್ಲಿ ಒಂದು ಡೈವರ್ಷನ್ ಕೊಟ್ಟು, ಸುಂಕಾಪುರ, ಗುಬ್ಬಿ ಹತ್ರ ಸುಂಕಾಪುರ ಅಂತ ಒಂದು ಊರಿದೆ, ಅಲ್ಲೊಂದು ಡೈವರ್ಷನ್ ಕೊಟ್ಟು ಆ 24 TMC ಏನು ಕನ್ಸೀವ್ಡ್ ಇದೆಯಲ್ಲ, 24 ಪೇಪರ್ನಲ್ಲಿ ಏನು ಲೆಕ್ಕಾಚಾರ ಇದೆಯಲ್ಲ 24 TMC ಬರಬೇಕು ಅಂತ, ಆ 24 TMC ಪೈಕಿ 3 TMC ನೀರನ್ನು ಅಲ್ಲಿಂದ ಕುಣಿಗಲ್ಲಿಗೆ, ಕುಣಿಗಲ್ಲಿಂದ ಮಾಗಡಿಗೆ ತಗೊಂಡೋಗೋ ಪ್ಲಾನ್ ಆಗುತ್ತೆ. ಗುಬ್ಬಿಯಲ್ಲಿ ಡೈವರ್ಷನ್ ಕೊಟ್ಟು ಸುಂಕಾಪುರದಲ್ಲಿ 3 TMC ನೀರನ್ನು ಕುಣಿಗಲ್ಲಿಗೆ ತರೋದು, ಅಲ್ಲಿಂದ ಮಾಗಡಿಗೆ ತರೋದು, ಆ ಭಾಗದ 38 ಕೆರೆಗಳನ್ನು ತುಂಬಿಸ್ಬೇಕು ಅಂತ ಒಂದು ಪ್ರಾಜೆಕ್ಟ್ ರೆಡಿ ಆಗತ್ತೆ. ಆವಾಗಲೇ ಜನ ವಿರೋಧ ಮಾಡ್ತಾರೆ ಇದನ್ನು. ನಮಗೆ ಬರಬೇಕಾದ 24 TMCನೇ ಸರಿಯಾಗಿ ಬರ್ತಿಲ್ಲ, ಇದರಲ್ಲಿ ಮತ್ತೆ ನೀವು 3 TMCನ ಹೆಂಗೆ ತಗೊಂಡು ಹೋಗ್ತೀರಿ ಕುಣಿಗಲ್ಲಿಗೆ ಮಾಗಡಿಗೆ ಅಂತ. ಆ ಸರ್ಕಾರ ಬಿದ್ದೋಯ್ತು, ಆಪರೇಷನ್ ಕಮಲ ಎಲ್ಲ ಆಯ್ತಲ್ಲ. ಆಮೇಲೆ ಯಡಿಯೂರಪ್ಪನವರು CM ಆದರು. ಈ ಇಡೀ ಪ್ರಾಜೆಕ್ಟನ್ನು ಹೋಲ್ಡಲ್ಲಿ ಇಟ್ಬಿಟ್ರು, ಪ್ರಾಜೆಕ್ಟ್ ಮುಂದುವರಿಸಲೇ ಇಲ್ಲ. ಆಮೇಲೆ ಬೊಮ್ಮಾಯಿ ಅವರು ಬಂದರು, ನೀರಾವರಿ ಎಕ್ಸ್ಪರ್ಟು, ಅವರು ಮುಂದುವರಿಸಲಿಲ್ಲ, ಪ್ರಾಜೆಕ್ಟ್ ಹಾಗೆ ನಿಂತ್ಕೊಂಡಿತು. ಅದಾದ ಮೇಲೆ ಈಗೇನು ಕಾಂಗ್ರೆಸ್ ಸರ್ಕಾರ ಮತ್ತೆ ಬಂತಲ್ಲ, ಅವ್ರು ಮತ್ತೆ ಪ್ರಾಜೆಕ್ಟ್ ಶುರು ಮಾಡಿದ್ರು. DK Shivakumar ಅವರ ಪೆಟ್ ಪ್ರಾಜೆಕ್ಟ್ ಇದು.
ರಾಜಕಾರಣ ಪ್ರಜಾಪ್ರಭುತ್ವದಲ್ಲಿ ಇಂಥ ಪ್ರಾಜೆಕ್ಟ್ಗಳಿಗೂ ಓಟಿನ ಲೆಕ್ಕಾಚಾರ ಇರುತ್ತೆ. ಕುಣಿಗಲ್ಲು ಮಾಗಡಿಗೆ ನೀರು ತರೋದು ಅಂದ್ರೆ ಯೋಚನೆ ಮಾಡಿ ನೀವು, ಬೆಂಗಳೂರು ಗ್ರಾಮಾಂತರಕ್ಕೆ ನೀರು ತರೋದು. ಸೊ ರಾಜಕಾರಣ ಸಹಜವಾಗಿದ್ದೇ ಇರುತ್ತೆ. ತುಮಕೂರಿನ ಜನ ಆಕ್ರೋಶ ವ್ಯಕ್ತಪಡಿಸ್ತಾನೇ ಇದ್ರು. ಅದೇ ಕಾರಣಕ್ಕೆ ನಿಷೇಧಾಜ್ಞೆ ಹೇರಿ ಕಾಮಗಾರಿಯನ್ನು ನಡೆಸಬೇಕಾಗಿ ಬಂದಿತ್ತು. ಒಂದು JCB ಕೆಲಸ ಮಾಡ್ತಿದ್ರು, 10 ಜನ ಪೊಲೀಸರು ನಿಂತ್ಕೊಂಡಿರ್ತಿದ್ರು ಸುತ್ತು ಕಡೆ. ಕಾಮಗಾರಿ ನಡೀತಾ ಇದ್ದ ಜಾಗದಲ್ಲಿ ಪೊಲೀಸ್ ವ್ಯಾನ್ಗಳು, 500-600 ಜನ ಪೊಲೀಸರು, ಹಂಗೆ ನಡೀತಾ ಇತ್ತು ಕಾಮಗಾರಿ. ಇವತ್ತು ಬೀದಿಗಿಳಿದ್ರು ಜನ. ನೋಡಿ ಅಲ್ಲಿ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ನಿಂತ್ಕೊಂಡು ಆ JCB Hitachi ಆಪರೇಟರ್ಗೆ ಮುಚ್ಚು ಅದನ್ನು, ನೀನೇನು ತೆಗೆದಿದೆಯೋ ಮುಚ್ಚು ಅಂತ ಪ್ರತಿಭಟನೆ ಸ್ವರೂಪ ಇದು. ಪೈಪನ್ನು ಒಳಗೆ ಹಾಕಿ ನೋಡಿ, ಮುರದೇ ಹೋಯ್ತಾ ಪೈಪ್. ಕೆನಾಲನ್ನು ವಾಪಸ್ ಮುಚ್ಚು ಅಂತ ಹಿಟಾಚಿ ಆಪರೇಟರ್ಗೆ, ತೆಗೆದಿರುವ ಕಾಲುವೆಯನ್ನು ಮುಚ್ಚು, ಪೈಪನ್ನು ಒಡಿಯದ್ನ ಅಂತ. ಇದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ SP ಹೇಳಕ್ ಬಂದರು, ಅವ್ರ ಮೇಲೂ ಕಲ್ಲು ಹೊಡೆದ್ರು, ಪೊಲೀಸರ ಮೇಲೂ ಕಲ್ಲು ತೂರಾಟ ಆಯ್ತು. ಸ್ಥಳೀಯರು ಮಾತಾಡಿದ್ದಾರೆ, ಪ್ರತಿಭಟನಾಕಾರರು, ಕೇಳಿಸ್ಕೊಳ್ಳಿ.
ಇಡೀ ತುಮಕೂರು ಜಿಲ್ಲೆಯಲ್ಲಿ 10 ತಾಲೂಕುಗಳಿಗೂ ಕೂಡ ಕುಡಿಯ ನೀರಿಗೆ ಮತ್ತು ವ್ಯವಸಾಯಕ್ಕೆ ಆಸರೆ ಆಗಿರ್ತಕ್ಕಂಥದ್ದು ಹೇಮಾವತಿ. ಅದನ್ನು ನಂಬಿ ಇವತ್ತು ತುಮಕೂರು ಜಿಲ್ಲೆಯ ರೈತರು ಇವತ್ತು ಜೀವನವನ್ನು ಆಶ್ರಯವನ್ನು ಪಡೆದಿದ್ದಾರೆ. ಈ ಕೂಡಲೇ ಏಕಾಏಕಿ ಇವರು ಈ ಸರ್ಕಾರ ಯಾವುದೋ ಒಂದು ಜಿಲ್ಲೆಗೆ ನೀರು ತೆಗೆದುಕೊಂಡು ಹೋಗೋದಕ್ಕೆ ಈ ಒಂದು ವಾಮ ಮಾರ್ಗವನ್ನು ಅನುಸರಿಸಿ ಲಿಂಕ್ ಕೆನಾಲನ್ನು ಮಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ನಾವು ಓಪನ್ ಕೆನಾಲಲ್ಲಿ ನೀರು ತಗೊಂಡೋದಕ್ಕೆ ನಮ್ದು ಯಾವುದೇ ತಕರಾರು ಇರೋದಿಲ್ಲ. ಆದರೆ ಲಿಂಕ್ ಕೆನಾಲ್ ಮುಖಾಂತರ ವಾಮ ಮಾರ್ಗ ಹಿಡಿದಿರೋದನ್ನ ನಾವೆಲ್ಲ ರೈತರ ಜೊತೆ ಕೂಡಿ ಈ ಒಂದು ಹೋರಾಟವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೇವೆ. ಯಾವ ಕಾರಣಕ್ಕೂ ಕೂಡ ಈ ಒಂದು ಲಿಂಕ್ ಕೆನಾಲ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ.
ರಾಮನಗರ ಕಡೆಗೆ ತಿರುಗಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಚಾನಲ್ ಅನ್ನ, ಕಾಮಗಾರಿಯನ್ನ ನಿಲ್ಲಿಸ್ಲಿಕ್ಕೆ ನಾವು ವೀಕ್ಷಣೆ ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ಹಾಗಾಗಿ ಈ ಪೊಲೀಸನ್ನ ನಮಗೆ ಈ ಕಾವಲುಗಾರರಾಗಿ ಹಾಕಿರೋದು ಬಹಳ ವಿಷಾದನಕ್ಕೆ. ಇದು ನಮಗೆ ಬಹಳ ಮೋಸ ಮಾಡ್ತಾ ಇರೋ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತೇವೆ. ನಾವು ಓಟ್ ಹಾಕಿಲ್ವಾ? ನಮ್ಮಿಂದ ಸರ್ಕಾರ ರಚನೆ ಆಗಿಲ್ವಾ? ದಯಮಾಡಿ ಸಿದ್ದರಾಮಯ್ಯನವರೇ, ನಿಮ್ಮ ಗಮನಕ್ಕೂ ಬಂದಿದೆ. ಪೊಲೀಸ್ನವ್ರಿಗೆ ಬಂದೂಕ ಕೊಟ್ಟಿದ್ದಾರೆ, ಗುಂಡೊಡಲಿ. ಅವರ ಮಕ್ಕಳಂತೆ ನಾವು ಇದ್ದೀವಿ. ನಾವು ಕನ್ನಡಿಗರಾಗಿ, ನಾವು ಜಿಲ್ಲೆಯವರಾಗಿ ವಾಸ ಮಾಡ್ತಾ ಇರೋರು ಎದ್ರಕೊಂಡು ಓಡಾಡ್ಬಿಟ್ರೆ ಆಯ್ತಾ? ಕರ್ಕೊಂಡೋಗ್ಲಿ, ಡೆಲ್ಲಿ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡೋಗ್ಲಿ. ಯಾವ ನಾವು ಕೊಲೆ ಮಾಡಿದೀವ?
ತಾಲೂಕ್ ಶಾಸಕ ನರ್ಸತ್ತ ಶಿಖಂಡಿ ಶಾಸಕಂಗೂ ಹೇಳ್ತೀನಿ, ಗಂಡ್ಸಾಗಿ ಬಾಳು, 4 ದಿವಸ ಗಂಡ್ಸಾಗಿ ಬಾಳು. ಯಾರ್ಯಾರಿಗೋ ಹೇಳೋದಲ್ಲ ಗುಂಡವ ಅಂತ. ಗುಂಡಿರೋದಕ್ಕೆ ನಾವು ಇವತ್ತು ರೈತರುಗಳೆಲ್ಲ ತೋರಿಸಿದೀವಿ. ನೀನ್ ದಯಮಾಡಿ ಬಳೆ ತೊಟ್ಕೊಂಡು DK Shivakumar ಮನೆ ನೆಲವರಿಸ್ಕೊಂಡಿರು, ಇಲ್ಲ ಅಂದ್ರೆ ರೈತರ ಜೊತೆ ಬಾ.
ಅದು ಎಲ್ಲಿಂದ ಅಲ್ಲಿಗೆ ನೀರು ತಗೊಂಡೋಗ್ತಾರೆ ಅನ್ನೋದೇ ಪ್ರಶ್ನೆ. ಅದಕ್ಕೆ ಉತ್ತರ ಕೊಟ್ಟು ನೀರು ತಗೊಂಡೋಗ್ಲಿ, ಅದ್ರ ಬಗ್ಗೆ ನಮ್ದು ಯಾವುದೇ ಇಲ್ಲ. ತಗೊಂಡೋಗ್ಲಿ ಮೈನ್ ಚಾನಲ್ಗೆ, ನಮ್ಮ ಚಾನಲ್ ಅದನ್ನು ಒಡೆದು ಎರಡಡಿ ಕೆಳಗೆ ಇಳಿಸಿ ಅದನ್ನು ತಗೊಂಡೋದ್ರೆ ನಾವಿಲ್ಲಿ ರೈತರು ಏನಾಗಬೇಕು? ಯಾಕೆಂದ್ರೆ ನಾವೀಗೆಲ್ಲ ಹಿಂದೆ ಅನುಭವಿಸಿದ್ದೀವಿ ಕೂಡ. ಈ ನೀರಿನ ಬೀಳಕ್ಕೆ ಹೋಗಿದ್ದೀವಿ, ಕೆಲವು ಜನ ಸತ್ತೇ ಹೋಗಿದ್ದಾರೆ ಇಲ್ಲೆಲ್ಲ ನೀರೊಳಗೆ ಬಿದ್ದು.
ನಮ್ಮ ಜಿಲ್ಲೆಯ ನೀರನ್ನು ರಾಮನಗರಕ್ಕೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಖಂಡನೀಯ. ಈ ಕಾಮಗಾರಿ ಅವೈಜ್ಞಾನಿಕವಾಗಿದೆ. ಯಾವುದೇ
ಪ್ರತಿಭಟನೆ ಶುರುವಾಗಿದ್ದು ನಿಟ್ಟೂರಿನಲ್ಲಿ. ನಿಟ್ಟೂರಿನ ಮೂಲಕ ಕೆನಾಲ್ ಹೋಗುತ್ತೆ, ಕುಣಿಗಲ್ಲಿಗೆ ಹೋಗೋ ನೀರಿನ ಕೆನಾಲಲ್ಲಿಗೆ ಹೋಗುತ್ತೆ. ಅಲ್ಲಿ ಶುರುವಾಯಿತು ಪ್ರತಿಭಟನೆ. ಅಲ್ಲಿಂದ ಸುಂಕಾಪುರ ಏನು ಮೇನ್ ಚಾನಲ್ ಶುರುವಾಗುತ್ತಲ್ಲ, ಅಲ್ಲಿ ತನಕ 12 ಕಿಲೋಮೀಟರ್, 12 ಕಿಲೋಮೀಟರ್ ನಡ್ಕೊಂಡೇ ಹೋದರು. ಕಾಮಗಾರಿ ನಡೀತಾ ಇದ್ದ ಸ್ಥಳ ನಡ್ಕೊಂಡೇ ಹೋದ್ರು ಅಲ್ಲಿ ತನಕ. ಅಂದರೆ ರೈತರಿದ್ದರು, ರೈತ ಸಂಘಟನೆಗಳವರಿದ್ದರು, ಸ್ವಾಮೀಜಿಗಳನ್ನು ನೋಡ್ತಾ ಇದ್ದೀರಿ. BJP JDSನವ್ರು ಪ್ರತಿಭಟನೆಯಲ್ಲಿದ್ದರು. ಸುರೇಶ್ ಗೌಡರ ಮುಂದಾಳತ್ವ. ಶಿವಮೊಗ್ಗ ಬೆಂಗಳೂರು ರೋಡ್ ಹೆದ್ದಾರಿ ಬ್ಲಾಕ್ ಮಾಡಿದ್ರು. ಪ್ರತಿಭಟನಾಕಾರರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಂತ ಪೊಲೀಸರು ಬಸ್ ತಗೊಂಡು ಬಂದಿದ್ರು. ಆ ಬಸ್ಗಳನ್ನೇ ಅಲ್ಲಾಡಿಸ್ಬಿಟ್ರು ಜನ, ಅಲ್ಲಾಡಿಸಿದ್ರು, ಪಂಚರ್ ಮಾಡಿದ್ರು ಬಸ್ಗಳನ್ನು. ನೋಡಿ ಅಲ್ಲಿ. ಸೊ ಆಸ್ ಆಫ್ now ಈ ಕಾಮಗಾರಿಗೆ BJP, JDS, ರೈತ ಸಂಘಟನೆಗಳು ಇತ್ಯಾದಿ ಇತ್ಯಾದಿಯವರ ವಿರೋಧ, ಕಾಂಗ್ರೆಸ್ಸಿನ ಬೆಂಬಲ. DK Shivakumar ಈಗಲೂ ಹೇಳ್ತಾ ಇದ್ದಾರೆ, ಕಾಮಗಾರಿ ನಡೆಸ್ತೀವಿ ನಾವು, ಜನರನ್ನು ಕನ್ವಿನ್ಸ್ ಮಾಡಿ ಹೆಂಗೋ ಮಾಡ್ತೀವಿ ಈ ಕಾಮಗಾರಿನ ಅಂತ. ಸುರೇಶ್ ಗೌಡರು ಮಾತಾಡಿದ್ರು, ಮಾಜಿ ಶಾಸಕರು, BJP ನಾಯಕರು, ಹಾಲಿ ಶಾಸಕರು, BJP ನಾಯಕರು, ತುಮಕೂರು ಗ್ರಾಮಾಂತರದ ಶಾಸಕರು. ಇವತ್ತಿನ ಪ್ರತಿಭಟನೆ ಕೇವಲ ಸಾಂಕೇತಿಕ, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ, ಸದ್ಯಕ್ಕೆ ಕಾಮಗಾರಿ ನಿಲ್ಲಿಸ್ತೀವಿ ಅಂತ DCSP ಒಪ್ಕೊಂಡಿದ್ದಾರೆ ಅಂತ DK Shivakumar ಅವರು ಹೇಳ್ತಾರೆ. ಪಾಪ ಪ್ರತಿಭಟನೆ ಮಾಡ್ತಿದ್ದಾರೆ, ಮಾಡಲಿ. ಎಲ್ಲ ಶಾಸಕರ ಜೊತೆಗೂ ಈ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಸುರೇಶ್ ಗೌಡ ಕೃಷ್ಣಪ್ಪ ಜೊತೆಗೂ ಚರ್ಚೆ ಮಾಡ್ತೀವಿ, ಅವರೆಲ್ಲ ನಮ್ಮ ಜನಾನೇ, ಆ ರೈತರು ನಮ್ಮವರೇ, ಸೋಮಣ್ಣನವರ ಮಾರ್ಗದರ್ಶನವನ್ನು ಪಡಿತೀವಿ ಅಂತ. ಸೋಮಣ್ಣವರು ಖಂಡ ತುಂಡ ವಿರೋಧ ಇದೆ ಅದಕ್ಕೆ. ತುಮಕೂರಿನ ಸಂಸದರವರು ಕೈಲಾಗದವರು ಮೈ ಪರ್ಚ್ಕೊಂಡಂಗಾಗಿದೆ ಈ ಕಾಮಗಾರಿ, ತಾಂತ್ರಿಕ ವ್ಯವಸ್ಥೆನೇ ಇಲ್ಲದೆ ಕಾಮಗಾರಿ ನಡೀತಾ ಇದೆ, ಕಾಂಗ್ರೆಸ್ಸಿನವರ ಪಾಪದ ಕೊಡ ತುಂಬಿದೆ, ಕಾಂಗ್ರೆಸ್ಸಿಗೆ ಜನ ತಕ್ಕ ಉತ್ತರ ಕೊಡ್ತಾರೆ ಅಂತ. ಸಂಕಟ ಆಗೋದು ಆದರೆ ಧರ್ಮ ಸಂಕಟಕ್ಕೆ ಬಿದ್ದಿರೋ ಡಾಕ್ಟರ್ ಪರಮೇಶ್ವರ್ ಅವರು ತುಮಕೂರಿನ ಜನರ ಪರವಾಗಿ ನಿಂತ್ಕೋಬೇಕಾ, ಅವರ ತವರು ಜಿಲ್ಲೆಯ ಪರವಾಗಿ ನಿಂತ್ಕೋಬೇಕಾ, ಇಲ್ಲಪ್ಪ ಪಕ್ಕದ ಜಿಲ್ಲೆಗೆ ನೀರು ಹೋಗ್ಲಿ ಅನ್ಬೇಕಾ?
ಅವ್ರು ಹೇಳಿದ್ರು, ಹೇಮಾವತಿ ಲಿಂಕ್ ಕಾಮಗಾರಿ ಮುಂದುವರಿಯುತ್ತೆ, ಎಲ್ಲರ ಅಭಿಪ್ರಾಯ ಪಡೆದ ಕಾಮಗಾರಿ ಮಾಡಲಾಗ್ತಾ ಇದೆ, ಈಗ ಬಿಜೆಪಿಯವರು ರಾಜಕಾರಣ ಮಾಡ್ತಾ ಇದ್ದಾರೆ, ಯಾರಿಗೂ ತೊಂದರೆ ಆಗದಂಗೆ ನೀರು ಹಂಚ್ತೀವಿ ಅಂದರು ಡಾಕ್ಟರ್ ಪರಮೇಶ್ವರ್. ವಿಜಯೇಂದ್ರ ಮತ್ತು ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ. ಮುಖ್ಯಮಂತ್ರಿಗಳು ಹೇಳ್ತಾರೆ, ಈ ಯೋಜನೆಗೆ ಯಾರು ಅಡ್ಡಿಪಡಿಸಬೇಡಿ, ಪರಮೇಶ್ವರ್ ಜೊತೆ ಮಾತಾಡಿದ್ದೀನಿ, ಹೇಮಾವತಿ ಲಿಂಕ್ ಸಮಸ್ಯೆ ಬಗೆಹರಿಸ್ತೀವಿ ಅಂತ. ವಿಜಯೇಂದ್ರರು ಹೇಳಿದ್ರು, ಯಾರನ್ನೋ ಖುಷಿ ಪಡಿಸೋದಕ್ಕೆ ಈ ಯೋಜನೆ, ತುಮಕೂರಿನ ಕೆಲ ತಾಲೂಕುಗಳಿಗೆ ಅನ್ಯಾಯ ಆಗತ್ತೆ, ತುಮಕೂರಿಗೆ ಹೇಮಾವತಿ ನೀರು ಸಿಗಬೇಕು, ಹೋರಾಟನ ಸರ್ಕಾರ ಹತ್ತಿಕ್ಕೋದಕ್ಕೆ ಆಗೋದಿಲ್ಲ ಅಂತ. ಕೇಳಿಸ್ಕೊಳ್ಳಿ.
ನಾವು ಒಂದು ತಿಂಗಳು ಗಡುವು ಕೊಟ್ಟಿದ್ದೇವೆ. ಒಂದು ತಿಂಗಳು ಇವತ್ತು ಸುಮ್ಮನೆ ಸ್ಯಾಂಪಲ್ ಕೊಟ್ಟಿದ್ದಾರೆ ನಮ್ಮ ರೈತರು.
ತಂಪಿಂದೇವೆ.
SP DC ಅವ್ರು ಮಾತನಾಡಿ ಇಲ್ಲಿ ಕೆಲಸವನ್ನ ತಕ್ಷಣ ನಿಲ್ಲಿಸ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇಲ್ಲಿರುವಂತ ಇಟಾಚಿ ಮಿಷಿನ್ಗಳನ್ನ, JCBಗಳನ್ನ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸ್ಯಾಂಪಲ್ ಕೊಟ್ಟಿದ್ದೀವಿ ಇವತ್ತು ಟ್ರೈಲರ್ ಕೊಟ್ಟಿದ್ದೀವಿ. ಕಾಮಗಾರಿನ ನೆಕ್ಸ್ಟ್ ಪಿಕ್ಚರ್ ಅಭಿ ಬಾಕಿ ಹೈ.
ಏನೋ ಅವ್ರು ಹೋರಾಟ ಮಾಡ್ತಾರೆ, ಹೋರಾಟ ಮಾಡೋದು ನಾನು ತಪ್ಪು ಅಂತ ಹೇಳಲ್ಲ. ಅವ್ರಿಗೂ ಮಾನಸಿಕವಾಗಿ ಎಲ್ಲ ಶಾಸಕರು ಗೊತ್ತಿದೆ. ಕೃಷ್ಣಪ್ಪನವರು ಮಾತಾಡಿದ್ದಾರೆ, ಸುರೇಶ್ ಗೌಡರು ಮಾತಾಡಿದ್ದಾರೆ, ಅವರು ಹೇಳಿದ್ದಾರೆ, ಎಲ್ಲ ನಮ್ಮ ಜನನೇ, ಅಲ್ಲಿರೋ ರೈತರು ನಮ್ಮವರೇ, ನಾವು ಎಲ್ಲ ಹಿತವನ್ನ ಕಾಪಾಡ್ತೀವಿ.
ನಿನ್ ಸೋಮಣ್ಣ ಅವ್ರು ಪತ್ರ ಬರ್ದಿದ್ರು ಸರ್, ಪತ್ರ ಬರ್ದಿದ್ರು.
ಸರಿ ಆಯ್ತು, ಏನ್ ಮಾಡ್ತೀರಿ? ದೊಡ್ಡವರು ಸೆಂಟ್ರಲ್ ಮಿನಿಸ್ಟ್ರು, ಅವರ ಮಾರ್ಗದರ್ಶನ ಕೇಳೋಣ.
ಕೈಲಾದವರು ಮೈಲ್ ಪಚ್ಕೊಂಡ ಅಂದಾಗೆ ಯಾವುದೇ ತಾಂತ್ರಿಕ ವ್ಯವಸ್ಥೆ ಇಲ್ದಿರ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸ್ಪಷ್ಟವಾಗಿ ಪತ್ರ ಬರೆದಿದ್ದೇನೆ. ಅವ್ರ ಇತಿಮಿತಿಯಲ್ಲಿ ಏನೇನು ಆಗಬಾರ್ದಾಗಿತ್ತೋ ಎಲ್ಲವನ್ನು ಕೂಡ ಮಾಡ್ತಕ್ಕಂಥ ಅದಕ್ಕೆ ತೀರ್ಮಾನ ಮಾಡಿದ್ದಾರೆ. ಅವ್ರ ಪಾಪದ ಕೂಡ ತುಂಬಿದೆ. ಅದಕ್ಕೆ ಜನನೂ ಕೂಡ ಎಲ್ಲ ಒಂದು ಕಡೆ ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಕೊಡ್ತಾರೆ.
ರಿಪೋರ್ಟ್ನಲ್ಲೂ ಕೂಡ ಇದನ್ನು ಮಾಡಬಹುದು ಅಂತೇಳಿ ಅವರು ಕೊಟ್ಟಿದ್ದಾರೆ. ಆ ಆಧಾರದ ಮೇಲೆ ಕೆಲಸ ಪ್ರಾರಂಭ ಮಾಡೋದಕ್ಕೆ ಶುರು ಮಾಡಿದ್ವಿ. ಈಗ ಅವರು ತಡೆಯೋದಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಒಂದಿಷ್ಟು ಗಲಾಟೆಗಳು ಮತ್ತೊಂದು ಎಲ್ಲ ಆಗಿದೆ. ಅದನ್ನು ಕರೆದು ನಾವು ಅವರಿಗೆ ಮಾತಾಡಿ ಸರಿಪಡಿಸ್ತೀವಿ, ಅದನ್ನು ಮುಂದುವರಿಸ್ತೀವಿ. ರಾಜಕೀಯನೇ ತಾನೇ, ಮತ್ತಿನ್ನೇನಕ್ಕೆ ಮಾಡ್ತಾರೆ? ಮಾನ್ಯ DCM ಅವರು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ, ಇಲ್ಲಪ್ಪ ನಿಮ್ಗೆ ಯಾವುದು ತೊಂದರೆ ಆಗದಂಗೆ ಸ್ಕಾಡಾ ಹಾಕಿ ನಾವು ರೆಗ್ಯುಲೇಟ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟಾದರೂ ಅವರು ಆ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಉದ್ದೇಶ ಏನಿದೆ ಅಂತ ನೀವೇ ಅರ್ಥ ಮಾಡ್ತಾರೆ.
ತುಮಕೂರು ಜಿಲ್ಲೆ ಎಲ್ಲ ತಾಲೂಕಿಗೂ ಕೂಡ
ಈ ಒಂದು ಜಯಂತಿಯಲ್ಲಿ ಭಾಗವಹಿಸಿ ವಿಶೇಷವಾಗಿ ತಮ್ಮ ಭಕ್ತಿ ಭಾವವನ್ನು ತೋರಿಸಿದ್ದೀರ.
ಆ ಹೇಮಾವತಿ ನೀರು ಸಿಗಬೇಕು, ರೈತರಿಗೆ ನ್ಯಾಯ ಸಿಗಬೇಕು, ಎಲ್ಲರಿಗೂ ಕೂಡ ನೀರು ಸಿಗಂಗೆ ಆಗಬೇಕು ಅಂತಕ್ಕಂಥ ಒತ್ತಾಯ ಕೇವಲ ಭಾರತೀಯ ಜನತಾ ಪಾರ್ಟಿ ಅಲ್ಲ, ತುಮಕೂರು ಜಿಲ್ಲೆ ಎಲ್ಲ ರೈತರದ್ದು ಕೂಡ ಬೇಡಿಕೆ ಇದೆ.
ಇನ್ನು ಹೆಚ್ಚು ತಮ್ಮ ಸಮಯವನ್ನ ಪರೀಕ್ಷೆ ಮಾಡಬಾರ್ದು ಅನ್ನುವ ಕಾರಣಕ್ಕಾಗಿ ಕರೆಯೋದಕ್ಕೆ ಮೊದಲೇ ನಾವೇ ವೇದಿಕೆ ಹತ್ರ ಬಂದು ಮಾತಾಡೋದಕ್ಕೆ ಬರ್ತಿದ್ದೀವಿ. ಮಂಡ್ಯದಲ್ಲಿ ಸಂಘಟನೆಗೆ ಹೆಸರುವಾಸಿಯಾಗಿರುವಂತಹ ಒಂದು ಜಿಲ್ಲೆ ಅಂತ ಅಂದ್ರೆ ಅದು ಮಂಡ್ಯ.
ಇದ್ರ ಮಧ್ಯೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಕೆಲವು ಮುಖಂಡರನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಇವತ್ತೇನು ಮಾಡಿದ್ದಾರೆ, ಇದರಿಂದ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರಕ್ಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಆ ಕಾರಣಕ್ಕಾಗಿ ಇಂಡಿಯಾದಲ್ಲೇನಾದ್ರೂ ಕೇಳಬೇಕು ಅಂದ್ರೆ ಅದು ಮಂಡ್ಯದಿಂದಲೇ ಮಾತ್ರ ಅನ್ನುವಂಥ ಒಂದು ಮಾತು ಮೊದಲಿಂದಲೂ ಕೂಡ ಇದೆ.
ಇವತ್ತು ಯಾರಿಗೋ ಖುಷಿ ಪಡಿಸೋದಕ್ಕೆ ಇವತ್ತು ತುಮಕೂರು ಜಿಲ್ಲೆ ಬೇರೆ ತಾಲೂಕಿಗೆ ಅನ್ಯಾಯ ಮಾಡಕ್ಕೆ ಹೊರಟಿದ್ದಾರೆ.
ಹೋರಾಟಕ್ಕೆ ಒಂದು ಪ್ರತಿನಿಧಿಯಾಗಿ, ಒಂದು ಪ್ರತಿಸಾಕ್ಷಿಯಾಗಿರುವಂತಹ ಒಂದು ಜಿಲ್ಲೆಯಲ್ಲಿ ಈ ಒಂದು ಜಯಂತಿ ಕಾರ್ಯಕ್ರಮವನ್ನ ಮಾಡ್ತಿರೋದು ನಿಜವಾಗ್ಲೂ ಕೂಡ ಒಂದು ಇಡೀ ಸಮಾಜಕ್ಕೆ ಒಂದು ಮಾರ್ಗದರ್ಶನವನ್ನ.
ಇದರಿಂದ ಇವತ್ತು ಜನರು ಕೂಡ ಎಚ್ಚೆತ್ಕೊಂಡಿದ್ದಾರೆ. ಬರುವಂಥ ದಿನಗಳಲ್ಲಿ ಇನ್ನೂ ಕೂಡ ಹೋರಾಟ ಇವತ್ತು ಇನ್ನೂ ಹೆಚ್ಚಾಗಿ ಹೋರಾಟಗಳು ನಡೀತದೆ.
ಅಡ್ಡಿಪಡಿಸ್ತಕ್ಕಂಥ ಕೆಲಸ ಆಗಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನು ಸಮಸ್ಯೆ ಇದೆ ಅಂತ ನಾನು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ, ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ, ಅದನ್ನು ಬಗೆಹರಿಸಿ ಅಂತ ಹೇಳಿದ್ದೀನಿ.
ಇದು Asianet news network ಪ್ರಸ್ತುತಿ.